ಬಾ, ಹಾಕ್ಬಿಟ್ಟು ಹಾಕ್ಬಿಟ್ಟು ಬನ್ನಿ. ಹೇಳಿ ನೋಡಿ, ಎಷ್ಟೊಂದು ವಾಹನಗಳು ಓಡಾಡ್ತವೆ ನೋಡಿ. ಆತ್ಮೀಯ ಕನ್ನಡದ ಬಂಧುಗಳೇ, ಅವಿವೇಕ ಅಧಿಕಾರಿಗಳು ಇವ್ರ ಜನ್ಮಕ್ಕೆ ಬೆಂಕಿ ಹಾಕೋರ್ಗೆ ಮಾನ ಮರ್ಯಾದಿಲ್ವಾ ಅಂತ. ಏ, ಮಾನ ಮರ್ಯಾದಿಲ್ವೇನ್ರಿ ಅಯೋಗ್ಯರೇ? ನೋಡ್ರಿ, ಇಲ್ಲಿ ಕುಟುಂಬ ಸಮೇತ ಹೆಂಗ್ ಹೋಯ್ತಾ ಇದಾರೆ ಜನ. ಹೆಚ್ಚು ಕಮ್ಮಿ ಆದ್ರೆ ಬಿಡಿ ಭಾಗಗಳೆಲ್ಲ ಹಾಳಾಯ್ತಾವಲ್ಲ, ನಿಮ್ಮ ಅಪ್ತಿರ್ ತಕೊಡ್ತಾರ? ನಿಮ್ಮ ಅಪ್ತಿರ್ ತಕೊಡ್ತಾರೇನ್ರಿ? ನೋಡ್ರಿ ಇಲ್ಲಿ, ಈ ರೀತಿ ನೋಡ್ರಿ ಇಲ್ಲಿ. ಹಂಗೆ ಸರ್ ನಿಲ್ಸ್ಬಿಟ್ಟು ಬನ್ನಿ ಅಣ್ಣ, ಇಲ್ಲಿ ಒಂಚೂರು ಬನ್ನಿ ಗೆಳೆಯರ, ಹಂಗೆ ನಿಲ್ಸಿ ಗೆಳೆಯರೆ, ಸಾಕು ನಿಲ್ಸಿ ಹಂಗೆ. ಬಾ ಗೆಳೆಯ, ಒಂದ್ ಸ್ವಲ್ಪ ಮುಂದಕ್ಕೆ ಬಾ ಗೆಳೆಯ.
ನೀವು ಒಂಚೂರು
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಇದು ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ, ವರಕೋಡ್ ಹತ್ರ ಮತ್ತೆ ಪೇಪರ್ ಮಿಲ್ ಹತ್ರ ಈ ರೀತಿ ಜಸ್ಕೋದವರು ಅಗದಿದ್ದಾರೆ. ಹಿಂಗೆ ಹಿಂಗೆ ಅಗದ್ಬಿಟ್ಟು ಈ ರೀತಿ ಬಿಟ್ಟಿದಾರಲ್ಲ. ರಾತ್ರಿ ಹೊತ್ತು ಯಾರಾದ್ರೂ ಕುಟುಂಬ ಸಮೇತ ಹೆಂಡತಿ ಮಕ್ಕಳು ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಏನಾದ್ರು ಅಪಘಾತ ಹಾಕಿದ್ರೆ ಯಾವ 420 ಅಧಿಕಾರಿಗಳು ಬಂದು ಕೆಲಸ ಮಾಡ್ತೀರಿ? ಯಾವ ಅವಿವೇಕಿ ಗುತ್ತಿಗೆದಾರ ಬಂದು ಕೆಲಸ ಮಾಡ್ತಾ ಇದ್ರಿ? ನಿಮ್ಗೆ ಜನ್ಮಕ್ಕೆ ಬೆಂಕಿ ಹಾಕ ನಿಮ್ಗೆ ಮಾನ ಮರ್ಯಾದಿಲ್ವೇನ್ರಿ? ಏ ಅಯೋಗ್ಯರೇ, ನಿಮ್ಮ ಮಾನ ಮರ್ಯಾದಿಲ್ವಾ? ವಾಹನಗಳಿಗೆ ಎಲ್ಲ ಫೈನ್ ಹಾಕ್ತೀರಿ, DL ಇಲ್ಲ, ಹೆಲ್ಮೆಟ್ ಇಲ್ಲ, ನಿಮ್ ಮನೆ ಹಾಳಾಗ ನಿಮ್ ಮನೆ ಕೊಟ್ಟೋಗವ್ರೆ ನೋಡಿ. ಈ ರೀತಿ ಮಾಡಿದ್ರೆ ಜನ ಹೇಳೋರು ಕೇಳೋರು ಯಾರು ಇಲ್ವಾ? ನಿಮ್ಗೆ ಪೂಜೆ ಮಾಡೋರು ಯಾರು ಇಲ್ವಾ? ಇನ್ 2-3 ದಿವಸದಲ್ಲಿ ರೋಡ್ನ ಕರೆಕ್ಟಾಗಿ ಡಾಂಬರೀಕರಣ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ಆಗ್ರಹಿಸಬೇಕಾಗುತ್ತೆ. ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, 420 ಅಧಿಕಾರಿಗಳಿಗೆ, ಅವಿವೇಕಿ ಅಧಿಕಾರಿಗಳಿಗೆ. ಪೊಲೀಸ್ನವರು ಬಂದು ಇಲ್ಲಿ ಕೆಲಸ, ಪೊಲೀಸ್ನವರೇ ಬಂದು ನಿಂತ್ಕೊಂಡು ಕೆಲಸ ಮಾಡಿಸಿದಾರೆ ಅಂದ್ರೆ ಎಲ್ಲರೇ ಇದ್ರೆ ನಿಮ್ಗೆ ನಾಚಿಕೆ ಆಗಲ್ವೇನ್ರಿ ಸರ್ಕಾರಿ ಕೆಲಸ ಮಾಡಕ್ಕೆ? ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಸಾರ್ವಜನಿಕರಿಗೆ, ಪಬ್ಲಿಕ್ಗೆ ಈ ರೀತಿ ತೊಂದರೆ ಕೊಡಬೇಡಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶ ಹಾಕಿ ಹೊರ ಹಾಕ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಮಾತ್ರ ಮರಿಬೇಡಿ.